ಇವತ್ತ ವೇದಿಕೆ ಮೇಲಿದ್ದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಬೋಧಿದತ್ತ ಬಂತೇಜಿಯವರೇ ಹಾಗೂ ಇನ್ನೋರ್ವ ಗುರುಗಳಾದಂಥ ಬುದ್ಧದತ್ತ ಈಗ ತಾನೇ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದಂಥ ಡಾಕ್ಟರ್ ಮುಡ್ನಾಕೂಡ ಚಿನ್ನಸ್ವಾಮಿ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ನಮ್ಮ ಇಲಾಖೆಯ ನಿರ್ದೇಶಕರಾದಂಥ KM Gayatri ಅವರೇ ಮತ್ತು ಇಲ್ಲಿ ಸೇರಿದಂಥ ಜೀವನದ ನಾಲ್ಕು ಸತ್ಯಗಳಾದಂಥ ದುಃಖ, ದುಃಖದ ಕಾರಣ, ದುಃಖದ ಅಡಗುವಿಕೆ ಮತ್ತು ದುಃಖದ ನಿವಾರಣೆ ಕಡೆಗೆ ಒಯ್ಯುವ ಮಾರ್ಗಗಳನ್ನು ತಿಳಿದು ಬೋಧಿಸುವ ಮೂಲಕ ಅತ್ಯುತ್ತಮ ಜೀವನಕ್ಕೆ ಮಾರ್ಗವನ್ನು ತೋರಿದ ಭಗವಾನ್ ಬುದ್ಧರ ಜಯಂತಿ ಇವತ್ತು ಬಹಳ ಮುಖ್ಯವಾದಂಥ ಜಯಂತಿ ಇವತ್ತು. ನಿಜವಾಗಲೂ ಎಲ್ಲರೂ ಒಂದು ಮಾತನ್ನು ಹೇಳ್ತಾ ಇದ್ರು, ಈ ವಿಚಾರವನ್ನು ಬುದ್ಧ ಜಯಂತಿಯನ್ನು ಮೊಟ್ಟ ಮೊದಲಿಗೆ ಅದು ನನ್ನ ಇಲಾಖೆ ನಾನು ಜವಾಬ್ದಾರಿ ತಗೊಂಡಂತಾಗ ಬುದ್ಧ ಜಯಂತಿಯನ್ನು ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಅತ್ಯಂತ ಸಂತೋಷ ಮತ್ತು ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅಂತ ಭಾವಿಸ್ಕೊತ ಇದ್ದೀನಿ. ಯಾಕಂದರೆ ನಮ್ಮ ಜಯಂತಿಗಳು ಕನಿಷ್ಠ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕನಿಷ್ಠ 32 ಜಯಂತಿಗಳನ್ನು ಮಾಡ್ತೀವಿ. ಆದರೆ ಈ ಬುದ್ಧ ಜಯಂತಿಯನ್ನು ಮಾಡೋದು ಎಲ್ಲರ ಅಭಿಪ್ರಾಯವನ್ನು ಕೊಟ್ಟರು, ಮಾಡಬೇಕು ಬುದ್ಧ ಜಯಂತಿಯನ್ನು ಅಂತಂದು. ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನು ತೆಗೆದು ಮಾಡ್ತಾ ಇರೋದು ಆ ಮಹಾಪುರುಷರು ಈ ದೇಶಕ್ಕೆ, ಈ ಜಗತ್ತಿಗೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಮಹಾಪುರುಷರು. ಅವರನ್ನು ಒಂದು ದಿವಸ ಆದರೂ ನೆನೆಯೋಣ, ಅವರ ಮಾಡಿದ ಸಿದ್ಧಾಂತಗಳನ್ನು, ಅವ್ರು ನಡ್ಕೊಂಡಂಥ ರೀತಿಗಳನ್ನು, ಅವರ ಮಾಡಿದಂಥ ಧರ್ಮದ ಬೋಧನೆಯನ್ನು ಇಡೀ ಯುವಕ ಸಮುದಾಯಕ್ಕೆ ತಿಳಿಸುವಂಥ ಕೆಲಸ ಕಾರ್ಯಗಳಾಗಬೇಕಾಗಿದೆ ಇವತ್ತು. ಅದಕ್ಕೆ ಈ ಜಯಂತಿಯನ್ನು ಮಾಡ್ತಾ ಇರೋದು. ಜಯಂತಿ ಅಂದ್ಗಾನೆ ಎಲ್ಲ ಒಂದು ಕಡೆ ಒಂದು ಸಮುದಾಯಕ್ಕೆ, ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ತಾ ಇದ್ರೆ ಸರ್ಕಾರದಿಂದ ಯಾಕೆ ಮಾಡ್ತಾ ಇದೀವಿ ಅಂದರೆ, ಸರ್ಕಾರ ಅಂದರೆ ಎಲ್ಲ ಸಮುದಾಯಗಳನ್ನು ಒಳಗೊಂಡಂಥದ್ದು, ಎಲ್ಲರ ಜೊತೆಗೂಡುವಂಥ ಸರ್ಕಾರ. ಅದಕ್ಕೆ ಇದನ್ನು ಸರ್ಕಾರದಿಂದ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಭಾಳಷ್ಟು ಜನರಿಗೆ, ಕೆಲವಷ್ಟು ಜನರು ಇದಕ್ಕೆ ವಿಚಾರವನ್ನು ಪ್ರಸ್ತಾಪ ಮಾಡಿದರು ನಮ್ಮಿಂದ. ಸತ್ಯ, ಎಲ್ಲ ನಿಮ್ಮೆಲ್ಲರ ಅಭಿಪ್ರಾಯವನ್ನು ಪಡೆದೇ ಈ ಜಯಂತಿಯನ್ನು ಮಾಡೋಕ್ಕೆ ನಿರ್ಧಾರವನ್ನು ಮಾಡಿದ್ವಿ. ಯಾಕಂದರೆ ಬುದ್ಧರು ಮನುಷ್ಯ ಮನುಷ್ಯರ ನಡುವೆ ಸ್ಪರ್ಧೆ, ಅಸಮಾನತೆ, ತಾರತಮ್ಯ ಮನೋಭಾವ, ದ್ವೇಷ, ರೋಷಗಳು ಹೆಚ್ಚುತ್ತಿರುವ ಇಂದಿನ ದಿನಗಳಲ್ಲಿ ಭಗವಾನ್ ಬುದ್ಧರ ಬೋಧಿಸಿದ ಜೀವನ ತತ್ವಗಳು ಪ್ರತಿಯೊಬ್ಬ ಮಾನವನಿಗೆ ಅತ್ಯಂತವಾದಂಥ ಅವಶ್ಯಕತೆ ಇದೆ ಅಂತ ಬೋಧನೆ ಮಾಡಿದಂಥ ಮಹಾನ್ ವ್ಯಕ್ತಿಯವರು. ಇವತ್ತು ಆ ಮಹಾನ್ ವ್ಯಕ್ತಿಯವರ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ನನಗೆ ಬಹಳ ಸಂತೋಷ ಆಗುತ್ತೆ. ಮೊನ್ನೆ ನಾವು ಬಸವ ಜಯಂತಿಯನ್ನು ಮಾಡಿದ್ವಿ. ಆ ಬಸವ ಜಯಂತಿಯೊಳಗೆ ಮೂವರು ಮಹಾಪುರುಷರ ದೊಡ್ಡ ದೊಡ್ಡ ಫೋಟೋನ ಹಾಕಿ ಒಂದು ಜಯಂತಿಯನ್ನು ಮಾಡಿದ್ವಿ, ಬುದ್ಧ, ಬಸವ, ಅಂಬೇಡ್ಕರ್ ಅಂತಂದು. ಆ ಮಹಾನ್ ಪುರುಷರು ಈ ಜಗತ್ತಿಗೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಮಹಾನ್ ಪುರುಷರು.
ಅದಕ್ಕೆ ನೋಡಿ, ನೀವು ಬುದ್ಧ, ಬಸವ, ಅಂಬೇಡ್ಕರ್ ಅಂದರೆ ಅದಕ್ಕೊಂದು ಶಕ್ತಿನೇ ಬೇರೆ ಬರ್ತದೆ. ಈಗಾಗಲೇ ನಮ್ಮಲ್ಲಿ ಅದು ವಿಶೇಷವಾಗಿ ನಮ್ಮ ಜಿಲ್ಲೆಯೊಳಗೆ, ನಮ್ಮ ಭಾಗದೊಳಗೆ ನಾವು ಪ್ರತಿಯೊಂದು ಸಮುದಾಯ ಭವನಕ್ಕೂ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಇಡ್ತಾ ಇದ್ದೀವಿ ಎಲ್ಲವಕ್ಕೂ. ಅಂದರೆ ಅವರೆಲ್ಲರೂ ಬಂದರು ಅಂತ ಲೆಕ್ಕ, ಎಲ್ಲ ಸಮುದಾಯದವರು ಅದ್ರಾಗ ಬಂದರು ಅಂತ ಲೆಕ್ಕ. ಅದಕ್ಕೆ ಇವೆಂಥ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ ಈಗಾಗಲೇ ಸರ್ಕಾರ ವ್ಯಕ್ತಿಗಳು ನಮ್ಮಲ್ಲೇ ಈಗ ನಮ್ಮ ಭಾಷಣ ಮಾಡೋ ಹೊತ್ತಿನಾಗ ಹೇಳಿ ಬುದ್ಧನ ಕ್ಷೀಣಿಸ್ತಾ ಇದ್ದಾವೆ, ಇಲ್ಲ ಇನ್ಮ್ಯಾಗ ಮತ್ತೆ ಪ್ರಾರಂಭ ಆಗುತ್ತೆ. ಇಡೀ ದೇಶದೊಳಗೆ, ಈ ಜಗತ್ತಿನೊಳಗೆ ಎಲ್ಲರವನ್ನ ಪ್ರೀತಿಸುವಂಥವ್ರು ಇದ್ದಾರೆ. ನೀವು ಹೇಳಿದ್ರಿ ವಿಯೆಟ್ನಾಮ್, ನಾನು ಚೈನಾ, ಗೀನಾ ಎಲ್ಲ ಭಾಳಷ್ಟು ದೇಶಗಳಿಗೆ ಹೋಗಿ ಬಂದಿದ್ದೀನಿ. ಧರ್ಮವನ್ನು, ಬೌದ್ಧ ಧರ್ಮವನ್ನು ಎಲ್ಲರೂ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇರೆ ದೇಶಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಶಕ್ಕೂ ಅದಕ್ಕೆ ಅವರ ಹೆಸರನ್ನೇ ಒಂದು ಶಕ್ತಿ, ಆ ಒಂದು ಶಕ್ತಿ ನಮ್ಮ ಭಾಗದೊಳಗೂ ನಮ್ಮ ರಾಜ್ಯದೊಳಗೂ ಪ್ರಾರಂಭ ಆಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸರ್ಕಾರದಿಂದ ಬುದ್ಧ ಜಯಂತಿಯನ್ನು ಮಾಡ್ತಾ ಇರೋದು ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಅದರ ಜೊತೆಗೆ ಸರ್ಕಾರನೂ ಸುಮ್ಮ ಕುಂತಿಲ್ಲ. ಯಾಕಂದರೆ ಈಗಾಗಲೇ ಬೆಂಗಳೂರಿನೊಳಗೆ ಬೌದ್ಧ ಅಧ್ಯಯನ ಅಕಾಡೆಮಿ.